ಸೊ ನೆನ್ನೆ ಲೈವ್ ಬಂದಿಲ್ಲ. ಸೊ ಇವತ್ತು ಲೈವ್ ಬರೋಣ ಅಂತ ಒಂದು ಲೈವ್ ಬಂದಿದ್ದೀನಿ. ಯಾರೆಲ್ಲ ಆಗ್ತಾರೆ ನೋಡುವ. ಹಂಗೆ ಏನೋ ಕೆಲಸ ಮಾಡ್ತಾಯಿದ್ದೆ. ಬೀಳ್ಬೇಡ. ಒಂದು ಮಾಡೋಕ್ಕೆ ಹೋಗಿ ಎರಡು ಆಯ್ತೈತೆ ಇಲ್ಲಿ. ಈ ಕಾಳು ಫ್ರಿಡ್ಜಲ್ಲಿ ಇಟ್ಟು ಬರೋಣ ಫಸ್ಟ್. ಫ್ರಿಡ್ಜಲ್ಲಿ ಇಡೋಕ್ಕೆ ಜಾಗ ಇಲ್ಲಪ್ಪ. ಸಾರಿ, 14 ಜನ ಲೈವಿಗೆ ಬಂದಿದ್ದಾರೆ, ನಾನು ನೋಡೇ ಇಲ್ಲ. ಹಾಯ್ ಅಂತ ಎಲ್ರಿಗೂ ಹಾಯ್ ಹಾಯ್. ಅಲ್ಲ, ಗುಡ್ ಮಾರ್ನಿಂಗ್ ಅಂತ ಮಹಾಲಕ್ಷ್ಮಿ ಅವರು. Hi, good morning. Hi aunty, tiffin ಆಯಿತಾ? ಆಯಿತು ಆಯಿತು, ಟಿಫನ್ ಆಯಿತು. ನಿಮ್ಮದೆಲ್ಲ ಆಯಿತಾ? Hi ma'am, good morning, tiffin ಆಯಿತಾ ಅಂತ ಕಾವೇಶ್. ಆಯಿತು, ನಿಮ್ಮದೆಲ್ಲ ಆಯಿತಾ? ಕಾಫಿ ತಿಂಡಿ ಎಲ್ಲನೂ? ಕೆಲವರು ಬೆಳಗ್ಗೆ ಹೊತ್ತು ಕಾಫಿ ಕುಡಿತಾರೆ, ಕೆಲವೊಬ್ಬರು ಟಿಫನ್ ಮಾಡ್ತಾರೆ ಡೈರೆಕ್ಟಾಗಿ. ಸೊ ನಮ್ಮದು ಕಾಫಿ ಟೀ ಅಭ್ಯಾಸ ಇಲ್ಲ, ಯಾವಾಗಾದರೂ ಅಪರೂಪಕ್ಕಷ್ಟೇ ನಾವು. ಏನು ಟಿಫನ್ನು? ಆ್ಯಕ್ಚುಲಿ ಇವತ್ತು ಟೊಮೊಟೊ ಗೊಜ್ಜು ಮತ್ತು ರೈಸ್ ಮಾಡಿದ್ದೆ. ಬೆಳಗ್ಗೆ ಎದ್ರೆ ರೈಸ್ ಆಗಿಬಿಟ್ಟೈತೆ, ಏನು ಮಾಡೋದು? ಮೊನ್ನೆ ಮೊನ್ನೆ ಅಲ್ಲ, ನಿನ್ನೆ ಅನಿಸುತ್ತೆ, ನಿನ್ನೆ ಪೂರಿ ಮಾಡಿಕೊಟ್ಟಿದ್ದೆ ಪೂರ್ವಿಗೆ. ಆದರೂ ಹಿಂದಿನ ದಿನ ಚಪಾತಿ ಮಾಡಿಕೊಟ್ಟಿದ್ದೆ. ಸೊ ಆಲ್ಮೋಸ್ಟ್ ಲೈವ್ ಬಂದಾಗೆಲ್ಲ ಬರೀ ರೈಸ್ ಐಟಮೇ ಮಾಡಿರ್ತೀನಿ. ಏನು ತಿಂದ್ರಿ? ನಮ್ಮದು ಟಿಫನ್ ಇಲ್ಲ, ಹಾಲಿಡೇ, ಸೊ ಲೇಟ್. Okay okay. ಆಯ್ತು, ದಾಸರಳ್ಳಿ ಮೆಟ್ರೋ ಅಲ್ಲಿ ಸಿಕ್ಕಿದೆ, ನೆನಪಿದೆಯಾ? ತುಂಬ ಜನ ಮಾತಾಡಿಸ್ತಾರೆ. ಸೊ ಮಾತಾಡ್ಸಿರ್ತೀನಿ ಅನ್ಕೋತೀನಿ, ಕೆಲವೊಂದು ಸಾರಿ ಮರ್ತೋಗ್ಬಿಡ್ತೀನಿ. ಪೂರ್ವಿ ಏನು ಮಾಡ್ತಾಯಿದ್ದಾನೆ? ಪೂರ್ವಿ ಸ್ಕೂಲಿಗೆ ಹೋಗಿದ್ದಾನೆ, ಇವತ್ತು ಅವನಿಗೆ ಸ್ಕೂಲಿದೆ.
ಸೊ ಹಾಗೆ ಲೈವ್ ಬಂದೆ. ಇನ್ನು 2-3 ದಿನದಿಂದ ಲೈವೇ ಮಾಡಿಲ್ವಲ್ಲ, ಸೊ ಅದಕ್ಕೋಸ್ಕರ. ಹಾಂ, ಸ್ಕೂಲಿಗೆ ಹೋಗಿದ್ದಾನೆ ಪೂರ್ವಿ. ಬೀಡ್ಸ್ ಬೇರೆ ಇಲ್ಲಿ ಎಲ್ಲ ಉದ್ರು ಹೋದು, ಎಲ್ಲಿ ಬಿದ್ದೋಗಿದಾವೋ ಏನೋ ನೋಡಬೇಕು. ಈ ಟೇಬಲ್ ಅಂತೂ ಕ್ಲೀನ್ ಮಾಡೋಕ್ಕೆ ಆಯ್ತಲ್ಲ, ಏನು ಒಂದು ಎರಡು ಐಟಮ್ಸ್ ಇಲ್ಲಪ್ಪ, ಎಲ್ಲ ತುಂಬ್ಕೊಂಡಿದ್ದಾರೆ. ಎಲ್ಲೂ ಜಾಗ ಆಯ್ತಲ್ಲ ನನಗೆ. ಸೊ ಅಷ್ಟು ಕೆಲಸ. ಅಯ್ಯಪ್ಪ, ಝೊಮ್ಯಾಟೊ ಡ್ಯೂಟಿಗೆ ಹೋಗಿಲ್ಲ, ಮೊನ್ನೆ ಬಿದ್ದುಬಿಟ್ಟೆ ನಾನು. ಆ ಭಯ ಹೆಂಗಿದೆ ಅಂದರೆ ಹೆಂಗೆ ಬಿದ್ನೋ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಏಟಾಗಬೇಕಾಗಿತ್ತು. ಬಟ್ ಏನೋ ಗೊತ್ತಿಲ್ಲ, ಅದೃಷ್ಟ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಗಾಡಿ ಪೂರ್ತಿ ಉಲ್ಟಾ ಹೊಡ್ಕತು. ಸೊ ಅದಕ್ಕೆ ಡ್ಯೂಟಿಯಿಂದ ಬಂದ್ಬಿಟ್ಟೆ ನಾನು. ಬಂದಾದ್ಮೇಲೆ ಮತ್ತೆ ಡ್ಯೂಟಿಗೆ ಹೋಗಿಲ್ಲ. ನಿನ್ನೇನೋ ಅಲ್ಲ, ಮೊನ್ನೆ ದಿನ ಅನ್ಸುತ್ತೆ ಅದು. ಹ್ಞೂ, ಮೊನ್ನೆನೇ ಬಿದ್ದಿದ್ದು ನಾನು. ಸೊ ಸಿಕ್ಕಾಪಟ್ಟೆ ಹೈಟ್ ಇತ್ತು, ಜರ್ಕೊಡ್ಕೊಂಡು ಗಾಡಿ ಹಿಂದೆ ಬಂದ್ಬಿಡ್ತು. ಸೊ ಅವಾಗಿಂದ ಸ್ವಲ್ಪ ಬೇಡ ತೆಗಿ ಹೋಗತ್ತಾಗಿ, ಯಾರಪ್ಪ ಇಷ್ಟೊಂದು ಕಷ್ಟಪಟ್ಕೊಂಡು ಮಾಡ್ತಾರೆ ಅನ್ನಂಗೆ ಆಗಿದೆ ನನ್ನ ಪರಿಸ್ಥಿತಿ. ಇತ್ತ ಮನೇಲಿ ರೆಸ್ಟ್ ಮಾಡೋದಾ ಹೊರಗಡೆ ಹೋಗೋದಾ ಗೊತ್ತಾಗ್ತಿಲ್ಲ ಅಷ್ಟೆ. ಸೊ ವೀಡಿಯೋಗಳು ಅಷ್ಟಾಗಿ ಆಗ್ತಾಯಿಲ್ಲ, ಕೆಲವೊಂದು ವೀಡಿಯೋಗಳ್ನ ಹಾಕ್ತಾಯಿದ್ದೀನಿ, ಕೆಲವೊಂದು ವೀಡಿಯೋಗಳು ಹಾಕೋಕ್ಕೆ ಆಗ್ತಾಯಿಲ್ಲ. ಸೊ ಅಷ್ಟಪಟ್ಟಿ ಮಣಿ ಬೀಡನ್ನ ಪೋಣಿಸ್ತಾ ಇದ್ದೀನಿ ಪೇಂಟಿಂಗ್ ಮಾಡೋದಕ್ಕೆ. ಸೊ ಇದು ಅಷ್ಟಪಟ್ಟಿ ಮಣಿ ಬೀಡು ಮೊನ್ನೆ ಫೈಯರ್ಗೆ ಹಾಕಿದ್ದೆ. ಸೊ ಇದನ್ನೆಲ್ಲ ಪೋಣಿಸ್ಕೊಂಡು ನಾನು ಪೇಂಟಿಂಗ್ ಮಾಡೋದು. ಸೊ ಈ ಬೀಡ್ ನೀವು ನೋಡ್ಬೋದು, ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ ಆ್ಯಂಗಲಲ್ಲೂ. ಇದಕ್ಕೆ ಗೋಲ್ಡ್ ಕಲರ್ ಮಾಡಿದ್ರೆ ಇದು ಬರುತ್ತಲ್ಲ, ಚಿನ್ನದ್ದೊಂದು ಅಷ್ಟಪಟ್ಟಿ ಮಣಿ ಬೀಡ್ ಬರುತ್ತೆ, ಹಳೆ ಕಾಲದಲ್ಲೆಲ್ಲ ಯೂಸ್ ಮಾಡ್ತಾಯಿದ್ರು. ಸೊ ಅದೇ ಥರ ಇದೆ. ನಿಮಗೆ ಕ್ಯಾಮ್ರಾದಲ್ಲಿ ತೋರಿಸ್ತಿದ್ದೀನಿ ನೋಡಿ, ಇದು ಈ ಬೀಡು. ಸೊ ಯಾವ ಆ್ಯಂಗಲಿಂದ ನೋಡಿದ್ರು ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಮ ಮಗು ಹೇಗಿದೆ ಮೇಡಮ್, ಎಲ್ಲಿದ್ದಾನೆ ಇವಾಗ? ನಮ್ಮನೇಲೇ ಇರೋದು, ನನ್ನ ಜೊತೆನೇ ಇದ್ದಾನೆ, ಬಟ್ ಇವಾಗ ಸ್ಕೂಲಿಗೆ ಹೋಗಿದ್ದಾನೆ. ಇವಾಗ ಗ್ರೇಟ್ ಆಂಟಿ ಮತ್ತು ಅವರು. Thank you, thank you. ಏನೋ ವಿಷಯಗಳು ಮಾತಾಡಬೇಕಂತ ಅನಿಸು ಹಂಗಾಗಿ ಲೈವಿಗೆ ಬಂದಿದ್ದೀನಿ. ಹಾಯ್ ಹಲೋ ಅಂತ ಅಪ್ಪು ಗುಂಡು ಪಾಟೀಲ್. Okay okay. ಎಲ್ರದ್ದು ಟಿಫನ್ ಆಯಿತಾ? ಇವತ್ತು ಏನು ಮ್ಯಾಟ್ರ್ ಅಂತ ಹೇಳಿದ್ರೆ, ಕೆಲವೊಂದು ಮ್ಯಾಟ್ರುಗಳೇ ಹಂಗಿರ್ತವೆ, ಹೇಳೋದಕ್ಕೆ ಹೆಂಗೆ ಸ್ಟಾರ್ಟ್ ಮಾಡ್ಬೇಕಂತ ಗೊತ್ತಾಗಲ್ಲ ಅಷ್ಟೆ. ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇದ್ದಾರೆ. Good morning, good morning. So daily vlog ಆಗ್ತಾಯಿಲ್ಲ, ದಿನ ಅದೇ ವೀಡಿಯೋಗಳ್ನ ಯಾರಪ್ಪ ನೋಡ್ತಾರೆ ಅಂದ್ಕೊಂಡು ನಾನೇನು ಮಾಡ್ತಾಯಿದ್ದೀನಿ ಈ ನಡುವೆ ಕೆಲವೊಂದು ವಿಷಯಗಳನ್ನ ಆಗ್ತಾಯಿಲ್ಲ ಅಷ್ಟೇ. ಕೆಲವೊಂದು ವಿಷಯ ಏನಾದರೂ ಇಂಪಾರ್ಟೆಂಟ್ ಹೇಳಲೇಬೇಕು ಮಾಡಬೇಕು ಅನ್ನೋದನ್ನ ವೀಡಿಯೋ ಮಾಡ್ತಾಯಿದ್ದೀನಿ. ಯಾವಾಗಲೂ ವೀಡಿಯೋನ ನಾನು ಡೈಲಿ ವ್ಲಾಗಲ್ಲಿ ಇದು ಮಾಡ್ತಾಯಿಲ್ಲ. ಆ್ಯಕ್ಚುಲಿ ನಿನ್ನೆದೊಂದು ವಿಷಯ ಹೇಳಬೇಕು. ನಿನ್ನೆ ಒಂದು ಹಾಸ್ಪಿಟಲ್ಗೆ ಹೋಗಿದ್ದೆ ನಾನು. ಡಾಕ್ಟರ್ ಹೀಲ್ ಅಂತ ಒಂದು ಹಾಸ್ಪಿಟಲ್ ಇದೆಯಲ್ಲ, ಸೊ ಆ ಹಾಸ್ಪಿಟಲಿಗೆ ಹೋಗಿದ್ದೆ. ಅದು HSR layout ಹತ್ರ ಇರೋವಂಥ ಒಂದು ಹಾಸ್ಪಿಟಲು. ಸೊ ಆ ಹಾಸ್ಪಿಟ್ಲಿಗೆ ತುಂಬ ಜನ ರೆಫರ್ ಮಾಡಿದರು ನನ್ನನ್ನು, ಹೋಗಿ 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 ಅಂತ. ಸೊ ನಾನು ಇಷ್ಟು ದಿನ ನನ್ನ ಸಬ್ಸ್ಕ್ರೈಬರ್ ಹೇಳಿದರು ಒಂದು, ಆಮೇಲೆ ಇನ್ನೂ ಸ್ಪೈನ್ ಇಂಜುರಿ ಆಗಿರೋವಂಥವ್ರು ಒಂದಷ್ಟು ಜನ ನನಗೆ ಹೇಳಿದರು, ಅಲ್ಲಿ ಹೋಗಿ ನೋಡಿ ಯಾವ ಥರ ಇದೆ ಏನು ಕತೆ ಅನ್ನೋದ್ರ ಬಗ್ಗೆ. ಸೊ ನೋಡೇ ಬಿಡೋಣ, ನಿನ್ನೆ ಫ್ರೀ ಇದ್ದೆ ನಾನು. ಆಮೇಲೆ ಮೊನ್ನೆ ಬೇರೆ ಇದು ಬೇರೆ ಬಿದ್ದಿದ್ನಲ್ವ ಗಾಡೀಲಿ. ಸೊ ನಿನ್ನೆ ಏನು ಮಾಡಿದೆ, ಅಪಾಯಿಂಟ್ಮೆಂಟ್ ತೊಗೊಂಡೆ. ಫಸ್ಟೇ ಅಪಾಯಿಂಟ್ಮೆಂಟ್ ತೊಗೋಬೇಕು. ಅವ್ರದ್ದು ಗೂಗಲ್ ಸರ್ಚ್ ಮಾಡಿದರು ಅವ್ರದ್ದು ಒಂದು ಮೊಬೈಲ್ ನಂಬರ್ ಸಿಗುತ್ತೆ, ಅಲ್ಲಿ ಅಪಾಯಿಂಟ್ಮೆಂಟ್ ಕೊಡ್ತಾರೆ, ಅವರೇ ಮಾತಾಡ್ತಾರೆ ಒಬ್ಬರು. ಬೇರೆಯವ್ರು ಯಾರಾದರೂ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಥರ ಇರ್ತಾರಲ್ಲಿ, ಸ್ಲಾಟ್ಸ್ ಎಲ್ಲ ಬುಕ್ ಮಾಡಿಕೊಡೋವಂಥವ್ರು ಇರ್ತಾರೆ. ಸೊ ಅಲ್ಲಿ ನಾವು ಬುಕ್ ಮಾಡ್ಕೋಬೇಕು. ಡೈರೆಕ್ಟು ರಾಕೇಶ್ ಸರ್ ಅಂತ ಇದ್ದಾರಲ್ಲ, ದೊಡ್ಡ ಡಾಕ್ಟ್ರು, ಅವ್ರು ಸಿಗಲ್ಲ ನಮಗೆ. ಸೊ ನಾವೇನು ಮಾಡಬೇಕು, ಆನ್ಲೈನಲ್ಲೇ ಫಸ್ಟು ಅಪಾಯಿಂಟ್ಮೆಂಟ್ ತೊಗೋಬೇಕು. ನಮ್ಮ ಯಾವ ಮೊಬೈಲ್ ನಂಬರ್ ಕೊಡ್ತೀವಲ್ಲ ಅದಕ್ಕೆ ಮೆಸೇಜ್ ಬರುತ್ತೆ, ಏನಂತ, ನೀವು ಈ ದಿನದಲ್ಲಿ ನೀವು ಬುಕ್ ಮಾಡ್ಕೊಂಡಿದ್ದೀರಾ, ಬೆಳಗ್ಗಿನ ಸಾಯಂಕಾಲದವರೆಗೂ ನೀವು ಇಷ್ಟರಲ್ಲಿ ಬಂದು ನೀವು ತೋರಿಸ್ಕೋಬೋದು, ಈ ಸೆಷನಲ್ಲಿ ತೋರಿಸ್ಕೋಬೋದು ಅಂತ ಹೇಳ್ತಾರೆ. ಸೊ ಆವಾಗ ನಾವು ಆ ಟೈಮ್ ಒಳಗಡೆ ಹೋಗಬೇಕು, 6 ಗಂಟೆ ಒಳಗಡೆ ಇರುತ್ತೆ ಟೈಮು. ಮ್ಯಾಮ್, ನಿಮ್ಮ ಹಸ್ಬೆಂಡ್ ತುಂಬ ಲಕ್ಕಿ ಬಿಡಿ. ಹಸ್ಬೆಂಡೇ ಇಲ್ಲ, ಹಸ್ಬೆಂಡ್ ಯಾಕೆ ಲಕ್ಕಿ ಆಯ್ತಾ? ಸೊ ಯಾರಪ್ಪ ಇದು? Say happy birthday. Hi sis, good morning ಅಂತ. ಹಾಯ್ ಹಾಯ್ ಫ್ರಮ್ ಅಸ್ಸಾಂ. ಹೌದಾ? ಕ್ಯಾಲಿಪರ್ ಯೂಸ್ ಮಾಡಬೇಕಪ್ಪ. ಕ್ಯಾಲಿಪರ್ ಒಬ್ಬೊಬ್ರು ಗೊತ್ತಿಲ್ಲ ಕ್ಯಾಲಿಪರ್ ಅಂದರೆ ಏನು ಅಂತ. ಆ್ಯಕ್ಚುಲಿ ಕಾಲಿಗೆ ಒಂದು ಪ್ಲಾಸ್ಟಿಕ್ ಲೆಗ್ ಬರುತ್ತೆ, ಅದನ್ನು ಹಾಕೊಂಡು ಸ್ವಲ್ಪ ವಾಕ್ ಮಾಡೋದ್ರಿಂದ, ವಾಕ್ ಅಂದರೆ ನನಗೇನು ವಾಕು ನಮಗೆ ಕಾಲು ಗೊತ್ತಾಗಲ್ಲ ಸೆನ್ಸು. ಬಟ್ ಅಯ್ಯೋ, ಇದಕ್ಕೇನು ಫೋನೇ ಮಾಡಿಲ್ಲ, ವೇಸ್ಟ್ ಆಗಿಬಿಟ್ಟೈತಲ್ಲ. ಛೇ ಛೇ ಛೇ, ಮರ್ತೋಗ್ಬಿಟ್ಟಿರ್ಬೇಕು. ಏನೋ ಹೇಳೋಕೆ ಬಂದೆ, ನಂಗೆ ಮರ್ತೇ ಹೋಯ್ತು. ಕ್ಯಾಲಿಪರ್ ಅಂದರೆ ಪ್ಲಾಸ್ಟಿಕ್ ಲೆಗ್ ಹಾಕ್ಬಿಟ್ಟು ಸೊಂಟದಿಂದ ಮೂವ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ವಾಕರ್ ಇಟ್ಕೊಂಡು ನಡೆಯೋವಂಥದ್ದು. ಸೊ ಅದನ್ನು ನಡೆಯೋದ್ರಿಂದ ಸ್ವಲ್ಪ ನಮ್ಮ ಮೂಳೆಗಳೆಲ್ಲ ಸ್ವಲ್ಪ ಗಟ್ಟಿಯಾಗಿರುತ್ತೆ ಅಂತ, ಅದಕ್ಕೋಸ್ಕರ. ಆಮೇಲೆ ಹಾಸ್ಪಿಟ್ಲ್ ಬಗ್ಗೆ ಹೇಳ್ತಾಯಿದ್ದೆ, ಅದನ್ನೇ ಮರ್ತ್ಕೊಂಬಿಟ್ಟೆ, ಮೇನ್ ಇಂಪಾರ್ಟೆಂಟು. ಅದಕ್ಕೋಸ್ಕರ ನಾನು ಹಾಸ್ಪಿಟಲ್ಗೆ ಹೋಗಿದ್ದೆ, ನಿನ್ನೆ ಅಷ್ಟೇ ಹೋಗಿದ್ದೆ. ಅಲ್ಲಿ ತುಂಬ ಹಿಂಗೆ ಡೌನ್ ಇದೆ ಒಳಗಡೆ ಹೋಗೋವಾಗ. ನಾನು ಸೆಕ್ಯೂರಿಟಿ ಹೆಲ್ಪ್ ತೊಗೊಂಡು ಹೋಗಿದ್ದು. ಹಾಯ್ ಸಹೋದರಿ, ಕೆಲಸಕ್ಕೆ ಹೋಗಿಲ್ವಾ? ರಜಾನ ಇವತ್ತು? ಟಿಫನ್ ಆಯಿತಾ? ಟಿಫನ್ ಆಯಿತು.
ಕೆಲಸ ಮನೇಲೇ ಇದೆ, ಹೊರಗಡೆ ಮಾಡೋಕ್ಕೆ ಹೋದರೆ ರಿಸ್ಕು ನನಗೆ. ಮೊನ್ನೆ ಗಾಡೀಲಿ ಬಿದ್ದಿರೋದೇ ಒಂದು ರಿಸ್ಕು, ಅದೊಂದು ನೆನ್ಸ್ಕೊಂಡಾಗೆಲ್ಲ ಭಯ ಆಗುತ್ತೆ ನನಗೆ. ಸೊ ಅದಕ್ಕೆ ಏನು ಇವಾಗಿರೋ ಪರಿಸ್ಥಿತಿನ ಸಾಕು, ಮನೇಲೇ ಟೆರಾಕೋಟ ಜ್ಯುವೆಲರಿ ಮಾಡ್ಕೊಳ್ಳೋಣ ಅಂತ ಮನಸ್ಸು ಮಾಡಿದ್ದೀನಿ. ಇನ್ನೇನು ಮಾಡೋದು. ನಿಮ್ಮ ವೀಡಿಯೋಸ್ ನೋಡ್ತಾ ಇರ್ತೀನಿ sister. Okay, thank you, thank you ವಾಣಿ ಅವರು. Savithamma good morning. Srinath Guru thank you, good morning. Have a nice day. Thank you, thank you so much. So ಅಲ್ಲಿ ತುಂಬ ಸ್ಲೋಪ್ ಇದೆ ಒಳಗಡೆ. ಡಾಕ್ಟರ್ ಹಿಲ್ ಹಾಸ್ಪಿಟಲ್ಗೆ ಹೋಗಿದ್ನಲ್ಲ HSR ಲೇಔಟಲ್ಲಿ, ಆ ಸ್ಲೋಪ್ ಇರೋದ್ರಿಂದ ನನಗೆ ಭಯ ಬೇರೆ. ನಿನ್ನೆ ತಾನೇ ಬಿದ್ದಿದ್ದೀನಿ, ಇವತ್ತು ಹೆಂಗಪ್ಪ ಸ್ಲೋಪಲ್ಲಿ ಹೋಗೋದು ಅಂತ ಹೆದರಿಕೆ ಆಗ್ತಾಯಿತ್ತು. ಸಿಕ್ಕಾಪಟ್ಟೆ ಡೌನ್ ಇತ್ತು. ಆಮೇಲೆ ಇಬ್ಬರು ಮೂವರೆಲ್ಲ ಎಲ್ಪ್ ಮಾಡಿ ಗಾಡಿನ ಹಿಡ್ಕೊಂಡಿದ್ರು ಟೈಟುಗೆ. ಆಮೇಲೆ ಒಳಗಡೆ ಹೋದೆ, ಹಾಸ್ಪಿಟ್ಲ್ ಒಳಗಡೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ನಲ್ಲ, ಎಲ್ಲ ತೋರಿಸಿ OPD charge ಅದು 600 ರುಪೀಸ್ ತಗೊಂಡ್ರು ನನಗೆ. ಸೊ ಅದಾದಮೇಲೆ ಮೆಡಿಸಿನ್ದೆಲ್ಲ ಎಕ್ಸ್ಟ್ರಾ ಖರ್ಚು ಬರುತ್ತಂತೆ. ನಿಮಗೆ ಪೇನ್ ರಿಲೀಫ್ ಆಗುತ್ತಾ ಏನು ಕತೆ ನೋಡಿ, ವಿತೌಟ್ ಆಪ್ರೇಷನ್ ಇಲ್ಲದೇ ಪೇನ್ ಕ್ಯೂರ್ ಮಾಡ್ತೀವಿ ಅಂತ ಹೇಳಿರೋವಂಥದ್ದು. ಸೊ ಇಷ್ಟು ದಿನ ನಾನು ಹೋಗಿರಲಿಲ್ಲ ಹಾಸ್ಪಿಟಲ್ಗೆ, ನೋಡೋಣ ನೋಡೋಣ ಅಂತ ತಳ್ಕೊಂಡು ತಳ್ಕೊಂಡು ಬರ್ತಾಯಿದ್ದೆ ಸುಮ್ಮನೆ. ನಿನ್ನೆ ಹೆಂಗೂ ಇವತ್ತೇನು ಕೆಲಸ ಇಲ್ಲ, ಇದೊಂದಾದ್ರು ಮುಗಿಸ್ಕೊಳ್ಳೋಣ ಇವತ್ತು ಅಂತ ಹೇಳ್ಬಿಟ್ಟು ಆ ಹಾಸ್ಪಿಟಲ್ಗೆ ಹೋಗಿದ್ದೆ. ಹೋಗಿ ಬಂದು ಅಲ್ಲಿ ಹೋದ್ಮೇಲೆ ಏನಾಯಿತು, ಅಮೌಂಟ್ ಪೇ ಮಾಡಿದೆ ನಾನು. ಪೇ ಮಾಡಾದ್ಮೇಲೆ ಡಾಕ್ಟ್ರೆಲ್ಲ ನನ್ನ ರಿಪೋರ್ಟ್ಸು ಇದೆಲ್ಲ ನೋಡಿದರು. ಅದಾದಮೇಲೆ ಅಲ್ಲಿಂದ ಇನ್ನೊಂದು ಕಡೆ ಕಳಿಸಿದ್ರು. ಸರಿ, ಆ ಡಾಕ್ಟ್ರ್ ಹತ್ರ ಹೋಗಿ ಇರೋದೆಲ್ಲ ಕತೆ ಎಲ್ಲ ಹೇಳಿ, ಹಿಂಗೆ ಹಿಂಗಾಗಿದೆ ಸಿಚುವೇಶನ್ನು ಅಂತೆಲ್ಲ ಹೇಳಿದ್ಮೇಲೆ, ನಾವು 100% ಕೊಡೋಕ್ಕಾಗಲ್ಲ, ಅವ್ರು ಹೇಳಿದ್ದು ಇಷ್ಟೇ, 100% ಅಂತೂ ಕೊಡೋಕ್ಕಾಗಲ್ಲ, ಬಟ್ ನಾವು ಏನೋ ನಮ್ಮ ಕೈಲಾಗಿದ್ದು ಮಾಡ್ತೀವಿ, ಅದನ್ನು ಪರ್ಫೆಕ್ಟಾಗಿ ಆಗುತ್ತೆ ಇಲ್ಲ ಅಂತ ಹೇಳೋಕ್ಕೆ ಬರೋಲ್ಲ ಅಂತ ಹೇಳಿದ್ರು. ಸೊ ಓಕೆ ಅಂತ ಹೇಳಿದೆ. ಹೆಂಗೋ ನನಗೂ ಗೊತ್ತು ವಾಕ್ ಮಾಡೋಕ್ಕಾಗಲ್ಲ ಮತ್ತೆ ಲೈಫಲ್ಲಿ ಅಂತ. ಹಾಗಾಗಿ ವೇಟ್ ಮಾಡ್ಕೊಂಡು ಒಂದಷ್ಟೊತ್ತು ಪೇನ್ ಇರೋ ಕಡೆ ಒಂದು ಸೆಕೆಂಡ್ ಇರಿ, ಒಂದು ಮೆಸೇಜ್ ಬಂದಿದೆ. ಸೊ ನನ್ನ ಬಗ್ಗೆ ಒಬ್ಬರು ಆಕೃತಿ ಕನ್ನಡದಲ್ಲಿ ಒಂದು ಇದರಲ್ಲಿ ಬರವಣಿಗೆ ರೂಪದಲ್ಲಿ ಕಥೆನ ಬರೆದಿದ್ದಾರೆ. ಸೊ ಅದನ್ನು ನಾನು ಪೋಸ್ಟಲ್ಲಿ ಶೇರ್ ಮಾಡ್ತೀನಿ, ಕಮ್ಯುನಿಟಿ ಪೋಸ್ಟಲ್ಲಿ. ಅದು ಲಿಂಕ್ ಕೂಡ ನಾನು ಶೇರ್ ಮಾಡ್ತೀನಿ. ಆಕೃತಿ ಕನ್ನಡ ಅಂತ ಅವರು ರೈಟರು. ಇದು ಬಂದು 3 ವರ್ಷಗಳ ಹಿಂದೆ ಬರೆದಿರುವಂಥ ಒಂದು ಕತೆ ನನ್ನ ಬಗ್ಗೆ.
ಅದರಲ್ಲಿ ನನ್ನ ಹಳೆ ಫೋಟೋಸ್ಗಳು ಎಲ್ಲ ಶೇರ್ ಮಾಡಿದ್ದಾರೆ ಅದರಲ್ಲಿ. ಬಟ್ ನೋಡ್ಬೋದು ನೀವು, ಅದರಲ್ಲಿ ಪೂರ್ತಿ ಕಂಪ್ಲೀಟ್ ಸ್ಟೋರಿಗಳನ್ನ ಅವರು ಹೇಳಿದ್ದಾರೆ, ಮತ್ತು ಹೇಳಿರೋ ಜೊತೆಗೆ ಅದನ್ನು ಬರೆದಿದ್ದಾರೆ ನೀಟಾಗಿ. ಬಟ್ ಯಾರೋ ಒಂದು ಅದನ್ನು ಕೇಳಿದ್ರು ನನಗೆ ಅದು ಲಿಂಕ್ ಬೇಕು ಅಂತ, ಹಂಗಾಗಿ ನಾನು ಅವ್ರ ಹತ್ರ ಇವಾಗ ಶೇರ್ ಮಾಡಿಸ್ಕೊಂಡಿದ್ದೀನಿ. ಸೊ ಅದನ್ನು ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ತೀನಿ, ಬೇಕು ಅದು ಕತೆ ಪೂರ್ತಿ ಓದ್ಬೋದು. ಸೊ 50,000 ಸಬ್ಸ್ಕ್ರೈಬರು ರೀಚ್ ಆಗ್ತಿದ್ದೆ ನನ್ನ ಚಾನಲು. ನಿಜವಾಗ್ಲೂ ನಿಮ್ಮೆಲ್ರಿಗೂ ತುಂಬ thanks ಹೇಳ್ತೀನಿ ನಾನು. ಯಾಕಂದರೆ ಇಷ್ಟು ಜನ ಸಬ್ಸ್ಕ್ರೈಬರ್ ಆಗೋದಕ್ಕೆ ಕಾರಣ ಯಾವುದೋ ಮಗು ಬಡ್ಕ. ಖಂಡಿತ ನೋಡ್ತೀನಿ ಸಿಸ್. ಓಕೆ, ಕಮ್ಯುನಿಟಿ ಪೋಸ್ಟಲ್ಲಿ ನಾನು ಶೇರ್ ಮಾಡ್ತೀನಿ ಆ ಫೋಟೋಸ್ ಆಗಿರ್ಬೋದು, ಮತ್ತು ಆ ಲಿಂಕ್ ಕೂಡ ನಾನು ಮೆನ್ಷನ್ ಮಾಡ್ತೀನಿ. ಬಟ್ ನೋಡ್ಬೋದು, ಅಲ್ಲಿ ಓದ್ಬೋದು ನನ್ನ ಕತೆ ಏನಿದೆ, ಸ್ಟಾರ್ಟಿಂಗಿಂದ ಏನೇನಿದೆ ಅಂತ. ಅದರಲ್ಲಿ ಫ್ಯಾಮಿಲಿದೆಲ್ಲ ಏನು ಹೇಳಿಲ್ಲ ಸದ್ಯಕ್ಕೆ ನಾನು. ಆವಾಗ ಫ್ಯಾಮಿಲಿದೆಲ್ಲ ಹೇಳೋಷ್ಟು ಧೈರ್ಯ ಇರಲಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಆಗಿನ ಪರಿಸ್ಥಿತಿ ಹಂಗಿರ್ತಾಯಿತ್ತು ನನಗೆ. 3-4 ವರ್ಷದ ಹಿಂದೆ, 3 ವರ್ಷನೂ ಅಲ್ಲ, ಅದು 4 ಇಯರ್ಸ್ ಆಗೋಗಿದೆ ಆಲ್ರೆಡಿ. ಆ ಕತೆನ ಬರೆದಿದ್ದ ಆ ಟೈಮು ನಾನೊಂದು ಟ್ರೈನಿಂಗ್ ಸೆಂಟರಲ್ಲಿ ಒಬ್ಬಳೇ ಲೈಫ್ನ ಮಾಡೋದು ಹೆಂಗೆ ಅಂತ ಕಲಿಯೋದಕ್ಕೆ ಹೋಗಿದ್ದೆ. ಆ ಟ್ರೈನಿಂಗ್ ಸೆಂಟರಲ್ಲಿ ನನಗೆ ಇವ್ರು ಬಂದು ಕತೆ ಎಲ್ಲ ಕೇಳಿ ಬರ್ಕೊಂಡಿರೋದು. ಸೊ ಈಗಿನ ಸ್ಟೋರಿ ತುಂಬ ಡಿಫ್ರೆಂಟ್ ಇದೆ ಅದಕ್ಕಿಂತ. ಇದು ಸಿಕ್ಕಾಪಟ್ಟೆ ನಾನು 100% ಚೇಂಜ್ ಆಗಿದ್ದೀನಿ ಇವಾಗ. ಅವಾಗಿಂತನೂ ಇವಾಗ ತುಂಬ ಲೈಫ್ನ ಚೇಂಜ್ ಮಾಡ್ಕೊಂಡು ಒಬ್ಬಳೇ ಹೇಗೆ ಬದುಕಬೇಕು, ಹೇಗೆ ನಿಭಾಯಿಸ್ಬೇಕು ಅನ್ನೋದನ್ನ ಕಲಿತು ಬಂದಿರೋವಂಥದ್ದು ಇಲ್ಲಿವರೆಗೂ. ಬಟ್ ಆ ಕತೆಗೂ ಈ ಕತೆಗೂ ತುಂಬ ಡಿಫ್ರೆನ್ಸ್ ಇದೆ. ಆ ಕತೆನ ನಾನು ಶೇರ್ ಮಾಡ್ತೀನಿ. ಸೊ ಅದು ಬಿಟ್ಟರೆ ಸಿಕ್ಕಾಪಟ್ಟೆ ಕೆಲಸಗಳು, ಅದು ಇದು ಕೆಲಸಗಳಂತೂ ಇದ್ದೇ ಇರ್ತವೆ. ಎಲ್ಲೋದ್ರೂ ಯಾವ ಕೆಲಸಗಳು ಆಗಲ್ಲ. ಆಮೇಲೆ ಮೋಸ ಮಾಡೋ ಜನಗಳಂತೂ ನನಗೆ ಸಿಕ್ಕಾಪಟ್ಟೆ ಜನ ಕ್ಯೂನಲ್ಲಿ ನಿಂತಿರ್ತಾರೆ, ನಾನು ಮೋಸ ಮಾಡಲಾ, ನಾನು ಮೋಸ ಮಾಡಲಾ ಅಂತ. ಏನು ಮಾಡೋದು, ಯಾವ್ದಾದ್ರು ಕೆಲಸ ಆಗಲಿ ಅಂತ ಯಾರಿಗಾದ್ರು ಒಪ್ಪಿಸಿದ್ರೆ ಅಂಥವ್ರುಗಳೇ ಮೋಸ ಮಾಡ್ತಾರೆ. ಅಯ್ಯೋ ದೇವರೇ, ತಲೆ ಕೆಟ್ಟು ಗೊಬ್ಬರ ಆಗ್ಬಿಟ್ಟಿದೆ ನನಗಂತೂ. ಯಾರು ನಂಬಬೇಕು ಪ್ರಪಂಚದಲ್ಲಿ? ನಿಜವಾಗ್ಲೂ ಆಲ್ಮೋಸ್ಟ್ ನಂಗೆ ಸಿಕ್ಕಿರೋದ್ರಲ್ಲಿ ಒಬ್ಬರು ಒಳ್ಳೆಯವರಿಲ್ಲ ಅನಿಸುತ್ತೆ ನನ್ನ ಪ್ರಕಾರ. ಯಾಕೆಂದರೆ ನನಗೆಲ್ರೂ ಹಂಗೆ ಏನು ಮಾಡ್ತಾರೆ ಗೊತ್ತಾ, ಕೆಲವೊಬ್ಬರು ಮನಸ್ಥಿತಿ ಏನಿರುತ್ತೋ ಗೊತ್ತಿಲ್ಲ, ನಮ್ಮ ವೀಕ್ನೆಸ್ಸೇ ತಿಳ್ಕೊತಾರೋ, ನಾವು ಈಗಿದ್ದೀವಿ ಅನ್ನೋಕೋತಾರೋ, ಹೇಗೋ ಮೋಸ ಮಾಡೋಕೆ ಮಾತ್ರ ನಿಂತು ಬಿಡ್ತಾರೆ. ನಾನಾದ್ಮೇಲೆ ನೀವು, ನೀವಾದ್ಮೇಲೆ ನಾವು ಅಂತ ಮೋಸ ಮಾಡೋದಕ್ಕೆ ಮಾತ್ರ ನಿಂತ್ಕೋತಾರೆ. ಜೊತೆಲೇ ಇದ್ಕೊಂಡು ಬೆನ್ನಿಗೆ ಚೂರಿ ಹಾಕ್ತಾರೆ ಅಂತ ಹೇಳ್ತಾರಲ್ಲ, ಹಂಗೆ ಚೂರಿ ಹಾಕ್ಬಿಡ್ತಾರೆ ಜನ. ಸುಮ್ಮನೆ ಅಲ್ಲ, ಎಷ್ಟೋ ಜನ ಇದನ್ನು ಅನುಭವಿಸಿರ್ತೀರ, ನಿಮಗೂ ಗೊತ್ತಿರುತ್ತೆ. ಸೊ ನಾನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನಿಮಗೆ ಗೊತ್ತಾಗಿರ್ಬೋದು ವಿಷಯ. ಸೊ ಹೇಗೆ ಇದ್ದಾರೆ ಜನಗಳು. ನಾನು ಮಾಡಬೇಕಪ್ಪ, ಇಲ್ಲಿ ಶೆಕೆ ಆಗ್ತೈತೆ ಯಾಕೋ.
ಮನೇಲಿ ಬೇರೆ ಗಾಳಿ ಆಡಲ್ಲ, ಏನಿಲ್ಲ, ಯಾವಾಗಲೂ ಲೈಟಾಗಿ ಮಾಡ್ಕೋಬೇಕು. ಸೊ ಒಂದಷ್ಟು ಟೆರಕ್ ಮಾಡಬೇಕು. Good morning, good morning, are you had you breakfast? How is food? ಎಲ್ಲ ಚೆನ್ನಾಗಿದ್ದಾನೆ. ಗುಡ್ ಮಾರ್ನಿಂಗ್ ಮ್ಯಾಮ್, ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಸೊ ಇನ್ನೂ ಒಂದಷ್ಟು ಯಾವುದಾದ್ರೂ ಬೇರೆ ಬೇರೆ ಥರ ಕಮೆಂಟ್ಸ್ ಬಂದರೆ ಆನ್ಸರ್ ಮಾಡ್ಬೋದು. ಟಿಫನ್ ಆಯಿತಾ ಅಂತ ಆಕಾಂಕ್ಷ. ಆಯಿತು, ನಿಮ್ದು ಆಯಿತಾ? ಹಾಯ್ ಸಿಸ್ಟರ್ ಅಂತ ಸುಚಿತ್ರ ಅವರು. ಹಾಯ್ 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 ಸಿಸ್ಟರ್, ನಾನು ನಿಮ್ಮ ವೀಡಿಯೋಸ್ ಎಲ್ಲ ನೋಡಿದ್ದೀನಿ. Okay, thank you, thank you so much. So ಜನ ನಂಬಿಕೆ ದ್ರೋಹ ಮಾಡೋದ್ರಲ್ಲಿ ಎತ್ತಿದ ಕೈ. ಕೆಲವೊಬ್ಬರು ನಮ್ಮ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿರೋರು ನಮ್ಗೆ ಮೋಸ ಮಾಡ್ತಾರೆ. ಸೊ ನಮ್ಮ ಕಡೆಯಿಂದ ಯಾವುದೇ ಫಾಲ್ಟ್ ಆಗಿರಲ್ಲ, ಅದು ಹೆಂಗಪ್ಪ ನಮಗೆ ಒಬ್ರಿಗೆ ಮೋಸ ಮಾಡೋಕ್ಕೆ ಹೆಂಗೆ ಬರ್ತಾರಪ್ಪ ಅಂತ ನನಗೆ ಡೌಟ್. ಹೆಂಗೆ ಹೆಂಗಿರ್ತಾರಲ್ಲ. ಏನು ತಿಂಡಿ ತಿಂದ್ರ? ಮಗ ಚೆನ್ನಾಗಿದ್ದಾನೆ, ಮಗ ಚೆನ್ನಾಗಿದ್ದಾನೆ. ತಿಂಡಿ ಆಯಿತು, ಟೊಮೊಟೊ ಗೊಜ್ಜು ರೈಸು. ನಿಮ್ದು ಆಯಿತಾ? ಸೊ ಎಷ್ಟೆಲ್ಲ ಮೋಸಗಳು ನಡೀತವೆ ಅಂತ ಒಂದೊಂದು ಸಾಕ್ಷಿ ಸಮೇತ ಪ್ರೂವ್ ಮಾಡಬೇಕು. ಬಟ್ ಏನು ಮಾಡೋದು, ಅದನ್ನು ಕೇಳೋಕ್ಕೆ ನ್ಯಾಯ ಇಲ್ಲ, ಏನು ಮಾಡೋದು? It possible to have own house? You have any site sister? Site ಗೀಟ ಯಾ ಜೀವನನೇ ಹೋಗಿ ಬರ್ಬಾದಾಗಿದೆ ಇವಾಗ ನನ್ನ ಪರಿಸ್ಥಿತಿ. ಸೊ ಎಲ್ಲ ಹೀಗೆ ಮಿಸ್ಗೈಡ್ ಮಾಡ್ತಾರೆ ಕೆಲವೊಬ್ಬರು. ಆಮೇಲೆ ಇವರು ಈ ಕೆಲಸ ಮಾಡಿಕೊಡ್ತಾರೆ ಹೋಗಿ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಪಿನ್ನಿಕ್ಕುವಂಥ ಜನಗಳಿದ್ದಾರೆ. ಹೆಂಗೆ ಅಂದರೆ ಆಗೋ ಕೆಲಸನೂ ಆಗಬಾರ್ದು, ಆ ಥರ ಮಾಡಿ ಮೈಂಡನ್ನ ಹಾಳು ಮಾಡೋವಂಥ ಜನನೂ ಇದ್ದಾರೆ. 166 ಜನ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಜನರೇ. ಇವಾಗ 95 ಇದ್ದಾರೆ, ನನಗೆ 17 ಜನ ಲೈಕ್ ಕೊಟ್ಟಿದ್ದಾರೆ. ಎಲ್ಲೆಲ್ಲ ಹೋಗಿ ಸಪೋರ್ಟ್ ಮಾಡ್ತೀರಾ, ಇವರಿಗೆ ಸಪೋರ್ಟ್ ಮಾಡಿ, ಇವರ ವೀಡಿಯೋಸ್ನ ಬೇರೆಯವರ ಜನಗಳಿಗೆ ತಲುಪಿಸೋಣ, ಲೈಕ್ ಮಾಡಿ ಅಂತ. ದೀಪಶ್ರೀ ಅಕ್ಕ, ನಿಮ್ಮ ಪ್ರಾಡಕ್ಟ್ ಬಗ್ಗೆ ಹೇಳಿ. ಆ್ಯಕ್ಚುಲಿ ನಂದು ಎಲ್ಲ ಮಣ್ಣಿನ ಪ್ರಾಡಕ್ಟ್ಗಳು, ಎಲ್ಲ ಮಣ್ಣಲ್ಲೇ ಮಾಡುವಂಥ ಜ್ಯುವೆಲರಿಗಳು. ಆಲ್ಮೋಸ್ಟ್ ನಾನು ಓದೋ ಇದ್ರಲ್ಲಿ ಲೈವಲ್ಲೆಲ್ಲ ತೋರಿಸಿದ್ದೀನಿ. ಕೆಲವೊಂದನ್ನು ಇವಾಗ ಫೋಟೋ ಮತ್ತು ವೀಡಿಯೋ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ, ನೆಕ್ಸ್ಟು ಆನ್ಲೈನಲ್ಲೇ ಮಾಡೋಣ ಅಂತ. ಪೂರ್ವಿಗೆ ಯೂಸ್ ಆಗೋ ಥರ ಇನ್ಸೂರೆನ್ಸ್ ಮಾಡಿಸಿ ಫ್ಯೂಚರ್ಗೆ. ಹಾಂ ಹೌದಪ್ಪ, ಮಾಡಿಸ್ಬೇಕು. ಸಿಸ್ಟರ್ ಯಾವುದು ಯಾವ ನಿಮ್ಮದು? ಅಯ್ಯೋ, ನಂದು ಅಪ್ಪನ ಮನೆ ಹೇಳ್ಬೇಕಾ, ಗಂಡನ ಮನೆ ಹೇಳ್ಬೇಕಾ, ಇಲ್ಲಾಂದರೆ ಇಬ್ಬರು ಮನೆ ಅಲ್ಲ ನಾನು ಇವಾಗ ಇರೋ ಜಾಗ ಹೇಳ್ಬೇಕಾ, ನನಗಂತೂ ಗೊತ್ತಿಲ್ಲ. ಸೊ ಹಂಗಾಗಿದೆ ನನ್ನ ಪರಿಸ್ಥಿತಿ, ಯಾವುದು ನಮ್ಮೂರಲ್ಲ. ಹಾಯ್ ಮೇಡಮ್, ಚೆನ್ನಾಗಿದ್ದೀರಾ? ನಿಮ್ಮ ಮಗ ಆರಾಮಾಗಿ ಇದ್ದಾನ? ಅವನು ಏನು ಸ್ಟಡಿ ಮಾಡ್ತಾ ಇದ್ದಾನೆ?
ಸೊ ಅವನು ಫೋರ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ. ಅವನು ಚೆನ್ನಾಗಿದ್ದಾನೆ, ನಾನು ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ? ಮಗ ಬಂದ ಮೇಲೆ ನಿಮ್ಮ ಮುಖದಲ್ಲಿ ಖುಷಿ ಅಲ್ವಾ ಅಕ್ಕ? ಖುಷಿ ಇದೆ, ಸಿಕ್ಕಾಪಟ್ಟೆ ತೀಟೆ ಮಾಡ್ತಾನೆ, ಒಂದೊಂದು ಸಾರಿ ಬೇಜಾರಾಗುತ್ತೆ, ಬಟ್ ಅದರಲ್ಲೂ ಖುಷಿ ಇದೆ. Because till now many days you will be in rented, it's difficult ನಾವು. ಹೌದು, ಬಾಡಿಗೆ ಮನೇಲಿ ಇರೋದಲ್ಲೇ ಒಂದು ತೊಂದರೆ. ಯಾಕೆಂದರೆ ಪ್ರತಿ ತಿಂಗಳೂ ಬಾಡಿಗೆ ಕಟ್ಟಬೇಕು, ಅದನ್ನು ನಿಭಾಯಿಸೋದು ಸಿಕ್ಕಾಪಟ್ಟೆ ಕಷ್ಟ. ಯಾಕೆಂದರೆ ಇವಾಗ ಮನೆ ಕೆಲಸಕ್ಕೂ ಬರ್ತಿದ್ದಾರೆ, ಅವ್ರಿಗೂ ದುಡ್ಡು ಕೊಡ್ಬೇಕು ನಾನು. ಇಲ್ಲಾಂದರೆ ಎಲ್ಲ ಕೆಲಸಗಳು ನಿಭಾಯಿಸೋಕ್ಕಾಗಲ್ಲ ನನ್ನ ಕೈಯಲ್ಲಿ. ಮಗ ಇರೋದ್ರಿಂದ ಎಕ್ಸ್ಟ್ರಾ ಖರ್ಚು, ಕೆಲಸಗಳು ಎಲ್ಲ ಬರ್ತಾಯಿದ್ದಾವೆ ನನಗೆ. ನಿಮ್ಮದೆಲ್ಲ ನಮ್ಮದು. ದೀಪಾ ಸಿರಿ ಅವರು. ಓಕೆ, ಮೀಶೋ ಫ್ಲಿಪ್ಕಾರ್ಟಲ್ಲಿ ಸೆಲ್ ಮಾಡಿ. ಅದ್ರಲ್ಲಿ ಆರ್ಡ್ರುಗಳು ಬಂದುಬಿಟ್ರೆ ಕಷ್ಟನಪ್ಪ ನಂಗೆ ನಿಭಾಯಿಸೋದು ಕಷ್ಟ. ಅದಕ್ಕೋಸ್ಕರ ಯಾರಾದರೂ ಕೆಲ್ಸಕ್ಕೆ ಬರ್ತಾರಾ ಅಂತ ನೋಡ್ತಾ ಇದ್ದೀನಿ ಟೆರಕೋಟ ಮಾಡೋದಕ್ಕೆ. ಅಕ್ಕ ನೀವು ಬಂದಿದ್ದೀರಾ, ಒಳ್ಳೇದಾಗಲಿ ಅಕ್ಕ. ಚೆನ್ನಾಗಿದ್ದೀರಾ ಅಕ್ಕ? ನಿಮ್ಮ ವೀಡಿಯೋಸ್ ನೋಡ್ತಾ ಇರ್ತೀನಿ, ಬೇಜಾರಾಗುತ್ತೆ ಮೇಡಮ್. ಟೈಮಲ್ಲಿ ನಿಮ್ಮ ವೀಡಿಯೋ ನೋಡೋವಾಗ ತುಂಬ ಬೇಜಾರಾಗುತ್ತೆ. ದೇವರು ಇದ್ದಾನೆ, ಒಳ್ಳೆಯದಾಗಲಿ ಅಮ್ಮ ನಿಮಗೆ. ಅನಿಲ್ ಕುಮಾರ್ ಅವರು, thank you, thank you so much. Honnappa Biradar ಅವರು ಹಾಯ್ ಅಂತ. ಹಾಯ್. ನಿಮ್ಮ ಊರು ಯಾವುದು? ಊರು ಯಾವುದು ಅಂತ ಗೊತ್ತಿಲ್ಲ. ಓಕೆ, 266 ಜನ ಇದ್ದೀರಾ, ಬರೀ 19 ಲೈಕ್ ಇದೆ. ಎಲ್ಲರೂ ಲೈಕ್ ಮಾಡಿ, ಆ ಲೈಕ್ ಮೇಲೆ ಒತ್ತಿ ಹೋಗಿ. ಸೊ ಅಂದರೆ ಯೂಸೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಬಟ್ ಅಟ್ಲೀಸ್ಟ್ ಲೈವ್ ಎಲ್ಲರೂ ಲೈಕ್ ಮಾಡಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ಶ್ರೇಯಾ ಘೋಷಾಲ್, ಶ್ರೇಯಾ ಘೋಷಾಲ್ ಅಕ್ಕ, ನಿಮ್ಮ ಪ್ರಾಡಕ್ಟ್ ಬಗ್ಗೆ ಹೇಳಿ. ಹೇಳಿದ್ನಲ್ಲಪ್ಪ ಇಷ್ಟೊತ್ತು, ಎಲ್ಲ ಮಣ್ಣಿಂದ ಮಾಡುವಂಥ ಪ್ರಾಡಕ್ಟ್ಗಳು ಆಲ್ಮೋಸ್ಟ್ ನಾನು ವೀಡಿಯೋದಲ್ಲಿ ನೋಡಿರ್ತೀರ, ಹಂಗಾಗಿ ಗೊತ್ತು ನಿಮಗೆ. Hi Savitha ma'am, good morning ಅಂತ ಚರಣ್ ರೆಡ್ಡಿ ಅವರು. Hi hi, good morning. ಯಾವ್ದು ಏನು ಮಾಡಬೇಕು, ಏನೋ ಏನೋ ಗೊತ್ತಾಗ್ತಿಲ್ಲಪ್ಪ. ನೆನ್ನೆ ಬಿದ್ದಿರೋದು ಇದಕ್ಕೆ ಕೈ ನೋವು ಬಂದ್ಬಿಟ್ಟೈತಿ ಇಲ್ಲಿ, ಕೈ ಎತ್ತಕ್ಕಾಗ್ತಾಯಿಲ್ಲ. ಅಯ್ಯಪ್ಪ ದೇವ್ರೆ, ಏನೋ ಗೊತ್ತಿಲ್ಲ. ಕೈ ಎಲ್ಲ ಬಾಡಿ ಎಲ್ಲ ನೋವಾಗ್ಬಿಟ್ಟೈತೆ ಬಿದ್ದಿರೋ ಒಂದು ಫೋರ್ಸಿಗೆ. ಸದ್ಯಕ್ಕೆ ಏನೂ ಅಷ್ಟು ಏಟಾಗಲಿಲ್ಲ, ಅದೃಷ್ಟ ಅಷ್ಟೇ. ಪ್ರೈಸ್ ಮ್ಯಾಮ್ ಪ್ರಾಡಕ್ಟು ಒಂದೊಂದು ಒಂದೊಂದು ಪ್ರೈಸ್ ಇರುತ್ತೆ. 50 ರೂಪಾಯಿಂದ ಸ್ಟಡ್ ಸ್ಟಾರ್ಟ್ ಆಗುತ್ತೆ. 50 ರೂಪಾಯಿಗೆ ಸ್ಟಡ್ ಕೊಡ್ತೀನಿ, ಅದು ವಿತೌಟ್ ಬೀಡು. ಬೀಡ್ ಇರೋ ಅಂಥದ್ದೆಲ್ಲ ಸ್ಟಡ್ಸು ಮತ್ತು ಇದು ಹ್ಯಾಂಗಿಂಗು ಇವೆಲ್ಲ ತೊಗೊತೀನಿ 100 ರೂಪಾಯಿ, 100 ರೂಪಾಯಿ ಮೇಲೆ ಇರುತ್ತೆ. ಸೊ ನನ್ನ ಪ್ರಾಡಕ್ಟ್ 50 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಯಾರು ಲೋಕಲಲ್ಲಿ ಟೆರಾಕೋಟಾ ಜ್ಯುವೆಲರಿನ 50 ರೂಪಾಯಿ ಯಾರೂ ಕೊಡೋಲ್ಲ, ನಾನು ಕೊಡ್ತಾಯಿದ್ದೀನಿ ಅಷ್ಟೇ. ಯೂಟ್ಯೂಬ್ ಪೇಮೆಂಟ್ ಬರ್ತಾ ಇದೆ ಇದೇನಾ?
ಇಲ್ಲಪ್ಪ, ಕೌಂಟ್ ಆಯ್ತಲ್ಲ ಇದು, ಡಾಲರ್ಸ್ ಎಲ್ಲ ಕೌಂಟ್ ಆಗ್ತಾಯಿಲ್ಲ, ಅಂದು ರೀಚ್ ಆಗ್ತಾಯಿಲ್ಲ ವೀಡಿಯೋ. ಏನು ಮಾಡೋದು? ಏನಾದರೂ ಹೊಸ ಕಂಟೆಂಟ್ ಮಾಡಬೇಕು. ಏನು ಮಾಡಲಪ್ಪ, ನನಗೂ ತಲೆ ಕೆಟ್ಟೋಗಿದೆ, ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಸೊ ನೋಡಿ, ಯಾರ್ಯಾರೋ ಚೆನ್ನಾಗಿ ಓಡಾಡೋರು, ಬದುಕಿರೋರ್ದು ಅಂಥವ್ರ ವೀಡಿಯೋಗಳ್ನ ಕೆಲವೊಬ್ರು ಸಿಕ್ಕಾಪಟ್ಟೆ ನೋಡ್ತಾರೆ. ಹಂಗಾಗಿ ಅವ್ರಿಗೆ ದುಡ್ಡು ಚೆನ್ನಾಗಿ ಬರುತ್ತೆ ಯೂಟ್ಯೂಬಲ್ಲಾಗಿರ್ಬೋದು ಇದರಲ್ಲೆಲ್ಲ. ಬಟ್ ನಾನು ಯಾವುದು ಪ್ರಾಡಕ್ಟು ರಿವ್ಯೂ ಮಾಡೋಲ್ಲ, ಏನೂ ಇಲ್ಲ. ಡೈಲಿ ವ್ಲಾಗು ನಾನು ನನ್ನದೇ ಪ್ರಾಡಕ್ಟ್ಗಳಾಗಿರ್ಬೋದು, ನನ್ನದೇ ಒಂದು ಜೀವನ ಶೈಲಿನ ತೋರಿಸ್ತೀನಿ. ಇದರಿಂದ ಯಾರೂ ನೋಡ್ತಾ ಇಲ್ವೋ ಏನೋ ಗೊತ್ತಿಲ್ಲ. ನಾನು ಯಾವಾಗ ಅಲ್ಲಿವರೆಗೂ ರೀಚ್ ಆಗ್ತೀನಿ ಅದು ಗೊತ್ತಿಲ್ಲ ನನಗೆ. ಸೊ ನೋಡೋಣ, ಈ ತಿಂಗಳು ಪೇಮೆಂಟ್ ಬಂದೇ ಇಲ್ಲ, ಯಾಕಂದರೆ ಆ ಡಾಲರ್ಸ್ ಕೌಂಟ್ ಆಗಿಲ್ಲ, ವ್ಯೂಸ್ ಅಷ್ಟು ಬರ್ತಾ ಇಲ್ಲ. ಇವಾಗ 2-3 ತಿಂಗ್ಳಿಗೆ ಒಂದೇ ಸರಿ ಬರೋದು ಪೇಮೆಂಟು. ಬಂದ್ರೂ ಅದು ಏನಕ್ಕೂ ಬರ್ತಲ್ಲ, ಬಟ್ ಆದರೂ ಹೆಂಗೋ ನಿಭಾಯಿಸ್ತಾ ಇದ್ದೀನಿ. ಅಕ್ಕ ನೀವು ಬಾಡಿಗೆ ಕೊಟ್ಟಕ್ಕೂ ಆಗಲ್ಲ, ಅದಕ್ಕೆ ಮನೆ ಲೀಸಿಗೆ ಹಾಕ್ಕೊಳ್ಳಿ. ಹೌದಪ್ಪ, ಅದನ್ನು ಮಾಡಬೇಕು, ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಮನೆಗಳು ಹುಡ್ಕೋಣ ಅಂದರೆ ಎಲ್ಲೂ ಸಿಗಲ್ಲ. ಸೊ ಗ್ರೌಂಡ್ ಫ್ಲೋರ್ ಮನೆಗಳೇ ಬೇಕಾಗಿರುತ್ತೆ. ನೋಡಬೇಕು ಏನು ಮಾಡೋದು, ಹುಡುಕ್ತಾ ಇದ್ದೀನಿ, ಗೊತ್ತಿಲ್ಲ ಏನಾಗುತ್ತೆ ಅಂತ. Hi Girish from Bangalore, hi hi. ನಮ್ಮದು ದಾವಣಗೆರೆ ಹತ್ರ ಹಳ್ಳಿ, ಅಲ್ಲಿಗೆ ನಿಮ್ಮ ಪ್ರಾಡಕ್ಟ್ ಕಳ್ಸೋಕ್ಕೆ ಆಗುತ್ತಾ? ಹೌದಪ್ಪ, ಯಾವ ಪ್ಲೇಸ್ ಇದ್ದರೂ ಹೋಗುತ್ತೆ, ಅಬ್ರಾಡ್ ಇದ್ರೂ ಹೋಗುತ್ತೆ. ಆ್ಯಕ್ಚುಲಿ ಬೇರೆ ದೇಶಗಳಿಗೆಲ್ಲವೂ ಹೋಗುತ್ತೆ, ಬಟ್ ಇವಾಗ ಕೊರಿಯರ್ ಫೆಸಿಲಿಟಿ ಅಷ್ಟು ಚೆನ್ನಾಗಿದೆ, ಅದಕ್ಕೋಸ್ಕರ. ಪ್ರೀತು ಎಲ್ಲಿ ಅಕ್ಕ? ಪ್ರೀತು ಅಲ್ಲ ಅವನು, ಪೂರ್ವಿ. ಕೆಲವೊಂದು ಹೆಸರು ಕೇಳಿದಾಗ ನಾನು ನನ್ನ ಮಗನ ಹೆಸರು ಮರ್ತು ಹೋಗ್ಬಿಡ್ತೀನಿ, ಏನು ಏನು ಹೇಳ್ಬೇಕು ಅಂತಿದ್ದಲ್ಲ ಅಂತ. ಮನೇನ ಇವಾಗಿಂದಾನೇ ಕೇಳ್ತಾ ಇರಿ. ಹೌದಪ್ಪ, ಇವಾಗಲಿಂದನೇ ಮನೇನ ಹುಡುಕ್ತಾ ಇರಬೇಕು ನಾವು, ಇಲ್ಲಾಂದರೆ ಕಷ್ಟ ಮನೆ ಸಿಗೋದು. ಇಲ್ಲಿ ಏನು ಗೊತ್ತಾ, ಗಾಳಿ ಬೆಳಕು ಪ್ರಾಬ್ಲಮ್. ಮನೆ ಏನೋ ಚೆನ್ನಾಗಿದೆ, ಇಲ್ಲ ಅಂತ ಅಲ್ಲ, ಆದರೆ ನೋಡಿ ಇವಾಗ ಹಗ್ಲೊತ್ತಲ್ಲೂ ನಾನು ಲೈಟ್ ಹಾಕೊಂಡಿದ್ದೀನಿ, ಗಾಳಿ ಬರಲ್ಲ, ಎಲ್ಲ ಕಡೆ ಕ್ಲೋಸ್ ಆಗಿರೋದ್ರಿಂದ ಕಿಟಕಿ ಎಲ್ಲ ತೆಗೆದು ಹಾಕೋಕ್ಕೆ ಕಷ್ಟ ನನಗೆ. ಎಲ್ಲ ಕಡೆ ಅದು ಇದು ವಸ್ತುಗಳು ಇಟ್ಕೊಂಡಿದ್ದೀನಿ, ಹಂಗಾಗಿ ನೋಡಿ ಇವಾಗ ಗಾಳಿ ಬರಲ್ವಲ್ಲ, ಸೆಕೆ ಆಗುತ್ತೆ ಒಳಗಡೆ. ಸೊ ಹಿಂಗಾಗಿದೆ ಕತೆ. ಹ್ಯಾಪಿ ಸ್ಯಾಟರ್ಡೇ ಅಂತ, ಸ್ಯಾಟರ್ಡೇ ನಿಮಗೂ.
ಏನು ಹೇಳಬೇಕು ಗೊತ್ತಾಗ್ತಾಯಿಲ್ಲ ನನಗಂತೂ. ಯಾಕೋ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಆಗ್ತಾಯಿದೆ. ಅದಕ್ಕೋಸ್ಕರ ನೀನು ಹಾಸ್ಪಿಟಲ್ಗೆ ಹೋಗಿದ್ದಿದ್ದು. ಸೊ ಹಾಸ್ಪಿಟಲ್ಗೆ ಹೋದ್ ಏನಾಯಿತು ಅಂತ ಹೇಳೋದು ಮರ್ತ್ಬಿಟ್ಟೆ, ಮಧ್ಯದಲ್ಲಿ ಇಲ್ಲಿ ಗ್ಯಾಪ್ ಆಗಿಬಿಡ್ತು. ಸೊ ಎಲ್ಲಿ ಪೇನ್ ಇದೆಯಲ್ಲ ಅಲ್ಲೆಲ್ಲ ಇಂಜೆಕ್ಷನ್ ಹಾಕಿದ್ದಾರೆ. ಸೊ ನಿಮಗೆ ಪೇನೆಲ್ಲ ರಿಲೀಫ್ ಆಯಿತು ಅಂತ ಅನಿಸಿದ್ರೆ ಬೇಕಾದ್ರೆ ಮತ್ತೆ ಬನ್ನಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಸರಿ ಓಕೆ ಬರೋಣ ಅಂತ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಿನ್ನೆ ಹಾಕಿರೋ ಇಂಜೆಕ್ಷನ್ಗೆ ಇವಾಗೆಲ್ಲ ಒಂಥರ ಸೊಂಟ ಎಲ್ಲ ಒಂಥರ ಆಗ್ತಿದೆ, ರೆಸ್ಟ್ ಮಾಡಬೇಕು ಅಂತ ಅನಿಸುತ್ತೆ. ಸೊ ಈಗ ಹೋಗಿ ಮಲ್ಕೊಬಿಡ್ತೀನಿ, ಆಗ್ತಾಯಿಲ್ಲ, ಒಂಥರ ಆಗ್ತಿದೆ ಬಾಡಿ ಎಲ್ಲ ನನಗೆ. ಗುಡ್ ಮಾರ್ನಿಂಗ್ ಅಂತ ಹೇಳ್ತಿದ್ದೀರಾ. ವರ್ಕ್ ಏನು ಮಾಡ್ತೀರಾ? ವರ್ಕು ನಾನು ಮಣ್ಣಿನ ಜ್ಯುವೆಲರಿ ಮಾಡೋದು, ಮಣ್ಣಲ್ಲಿ ಓಲೆ ಸರಗಳು ಈ ಥರ ಒಂದು ಕೆಲಸ ಮಾಡ್ತೀನಿ. ಅಳವಿ ಕುಡೀರಿ ಏನಂಗಂದರೆ, ಅಳವಿ ಕುಡೀರಿ ಅಂದರೆ ಗೊತ್ತಿಲ್ಲ. ಹಾಯ್ ಸವಿತಾ ಅಕ್ಕ, ಪ್ರಿಯಾಂಕಾ ಅವರು ಹಾಯ್ ಹಾಯ್. ಯಾಕೋ ಸಿಕ್ಕಾಪಟ್ಟೆ ಇದಾಗ್ತಿದೆ. ಸೊ ಎಲ್ರಿಗೂ ಬಾಯ್. ಮತ್ತೆ ಆದರೆ ನೈಟು ಲೈವ್ ಬರ್ತೀನಿ, ಇಲ್ಲಾಂದರೆ ಒಂದಷ್ಟು ಹೊಸ ಪ್ರಾಡಕ್ಟ್ ಇರೋನು ಯಾವುದಾದ್ರೂ ಇದ್ದರೆ ತೋರಿಸ್ತೀನಿ. So bye bye.